ಇಲ್ಲಿ ಪಾಪ ಏನು priyanka gandhi ಅವರು ಅವರು ನರಸಿಂಹ ಇವತ್ತು ನರೇಂದ್ರ ಮೋದಿ ಅವ್ರನ್ನ ಪ್ರಶ್ನೆ ಮಾಡೋರೆ, ಅವರು ಸಹ ಅದೆಂಥದ್ದು ಮಾಂಗಲ್ಯ ಭಾಗ್ಯ ಇದರ ಬಗ್ಗೆ ಎಲ್ಲ. ಏನು mallikarjun kharge ಅವರು, priyanka gandhi ಪಾಪ ಅವ್ರ ಕೈಲಿ ಒಂದು ಮೊಬೈಲ್ ಫೋನು ಇಟ್ಕೊಂಡವ್ರೆ priyanka gandhi. ಅದನ್ನ ನೋಡ್ಕೊಂಡು mallikarjun kharge ಅವರು ಕೇಕೆ ಹಾಕೊಂಡು ನಗ್ತಾವ್ರೆ ಇಲ್ಲಿ ಈ ಫೋಟೋದಲ್ಲಿ, ಕೇಕೆ ಹಾಕೊಂಡು ನಗ್ತಾವ್ರೆ. ಹೇಳ್ತಾ ಇರಬೇಕು, ಇದೆಲ್ಲ ಕತೆ ವರ್ಣನೆ ಮಾಡ್ತಾ ಇರಬೇಕು. ನಮ್ಮ ಡಿ ಕೆ ಶಿವಕುಮಾರ್ ಅವರು ನೋಡಿ ಯಾವ್ಯಾವ ರೀತಿ ನಮ್ಮ ಪೆನ್ಡ್ರೈವ್ ರೆಡಿ ಮಾಡಿ ಇಡೀ ರಾಜ್ಯಕ್ಕೆ ಸರ್ಕ್ಯುಲೇಟ್ ಮಾಡೋರು ನೋಡಿ ಅಂತ ಹೇಳಿ ಅವ್ರಿಗೂ ಮೊಬೈಲ್ ಫೋನ್ ಕೊಟ್ಟು ತೋರಿಸ್ಕೊಂಡು ಕೂತವ್ರೆ.
ಪಾರ್ಟಿ ಕಟ್ತಾವ್ರೆ.
Priyanka ಗಾಂಧಿಗೂ ಮೊಬೈಲ್ ಫೋನ್ ತೋರಿಸ್ತಾವ್ರೆ, ಎಂಜಾಯ್ ಮಾಡ್ತಾವ್ರೆ ಅದು ನೋಡ್ಕೊಂಡು ಇಬ್ರು. ಇದಾ ನೀವು ಮಹಿಳೆಯರಿಗೆ ಗೌರವ ಕೊಡ್ಲಿಕ್ಕೆ ಇದನ್ನು ರಿಲೀಸ್ ಮಾಡಿರೋದು? ಅವ್ರ ಕೈಲೂ ಇವತ್ತು ಹೇಳಿಕೆ, ಅವ್ರ ಕೈಲೂ ಹೇಳಿಕೆ ಹೇಳಿದ್ದಾರೆ. ಇದೊಂದು ಭಾಗ. ನಾನು ಮುಖ್ಯಮಂತ್ರಿಗೆ ಹೇಳ್ತಕ್ಕಂಥದ್ದು, ಎಸ್ ಐ ಟಿಯಿಂದ ಈ ಕ್ಯಾಸೆಟ್ ರಿಲೀಸ್ ಮಾಡ್ತಕ್ಕಂಥದ್ದು ಯಾರ್ಯಾರ ಪಾತ್ರ ಇದೆ, ಈ ಕಾರ್ತಿಕ್ನ ಒಂದು ಜೀವನದಲ್ಲಿ ಏನೇನು ನಡೆದಿದೆ ಅವಂದು, ಅವನಿಂದ ಇದು ಹೆಂಗೆ ಪ್ರಾರಂಭ ಆಯಿತು, ಯಾವ ಕಾರಣಕ್ಕೆ ಇವೆಲ್ಲ ಪ್ರಾರಂಭ ಆಗಿದೆ, ಅದನ್ನೂ ಒಳಗೊಂಡಂತೆ ಅದ್ಯಾವುದೋ ಹೆಣ್ಮಗಳದ್ದು ಬೇರೆ ಇದೆ ಅಂತದ್ದು ಈಗ ಎಫ್ ಐ ಆರ್ ಬೇರೆ ಹರಿಸ್ಕೊಂಡಿದ್ದೀರಲ್ಲ ಒಂದು ಇದನ್ನು, ಇದೆಲ್ಲವನ್ನು ಒಳಗೊಂಡಂತೆ ಪ್ರಮುಖವಾಗಿ ನಿಮಗೆ ಏನಾದರೂ ರಾಜಕೀಯದಲ್ಲಿ ರಾಜಕೀಯ ನೀತಿ ಅಂತಕ್ಕಂಥದ್ದಿದ್ದರೆ ಇವತ್ತು ಇಲ್ಲ ಸಿದ್ದ ಶಿವಕುಮಾರ್ಗೆ ಸಂಬಂಧವೇ ಇಲ್ಲ ಅಂತ ನೀವು ಹೇಳ್ಬೋದು, ಯಾರೋ ಕೊಟ್ಟವ್ರೆ ನಮಗೆ ಗೊತ್ತಿಲ್ಲ ಅಂತೇಳಿ. ದೇವರಾಜೇಗೌಡ prajwal revanna ಅವರ ವಿರುದ್ಧ ಹೋರಾಟ ಮಾಡ್ಕೊಂಡ್ ಬಂದಿರೋರು ಒಂದು ಭಾಗ. ಆ ಕಾರ್ತಿಕ್ಕು ಕೊನೆಗೆ ರಕ್ಷಣೆಗೆ ಅವರ ಹತ್ರಕ್ಕೆ ಹೋಗಿರೋನು. ನಂತರ ಕಾರ್ತಿಕ್ ಅವರ ಹತ್ರಕ್ಕೆ ಹೋದಾಗ ವಕೀಲರ ಹತ್ರ ಏನೇನು ಘಟನೆ ನಡೆದಿದೆ ಅಂತಕ್ಕಂಥದ್ದನ್ನ ವಕೀಲರ ಮುಂದೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾನೆ. ಅದನ್ನು ವಕೀಲರು ಇವತ್ತು ಸಾರ್ವಜನಿಕವಾಗಿ ಹೇಳಿದ್ದಾರೆ. ಅವರೇ ನಮ್ಮ ಪರವಾಗಿದ್ದವರೆಲ್ಲ ವಕೀಲರು. ರೇವಣ್ಣ ಅವ್ರ ಕುಟುಂಬದ ವಿರುದ್ಧ ನಿರಂತರವಾಗಿ ಎಲೆಕ್ಷನ್ನಲ್ಲಿ ಅರ್ಜಿ ಹಾಕಿದ ಮೇಲೆ ನಡೆಸ್ಕೊಂಡ್ ಬಂದಿರೋರು ಹೋರಾಟನ. ಅವರ ಮುಂದೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿರೋದು ಅದು ಹೇಳಿದ್ದಾರೆ ದೇವರಾಜೇಗೌಡರು. ಕಾರ್ತಿಕ್ ಬಂದು ನನ್ನ ಮುಂದೆ ಏನು ಹೇಳ್ದ, ಡಿ ಕೆ ಶಿವಕುಮಾರ್ ಇವರೆಲ್ಲ ಇದನ್ನ ಯಾವಾಗ ಉಪಯೋಗ ಮಾಡ್ಕೋಬೇಕು ಮಾಡ್ಕೋತೀವಿ ಅಂತ ಹೇಳಿ ಈ ಕೆಲಸ ಏನು ಮಾಡಿದ್ದಾರೆ. ನಿಮಗೆ ಏನಾದರೂ ಕನಿಷ್ಠ ಆ ಅಧಿಕಾರದ ಕೆಲಸವನ್ನು ನಿರ್ವಹಣೆ ಮಾಡಬೇಕಾದ್ರೆ ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡಿ ಪ್ರಮಾಣವಚನ ಸ್ವೀಕಾರ ಮಾಡಿರ್ತಕ್ಕಂಥದ್ದೇನಿದೆ ಅವನು ನೋಡ್ತಾನೆ.
ಅವ್ರ ಬಲ್ಲಿದೆ ಕೊಡಿ.
ನಾವು ಅವ್ರನ್ನ ನಂಬಿದಿರೋದು, ಭಗವಂತನ ನಂಬೆ ನಾವು ರಾಜಕೀಯ ಮಾಡಿರೋದು. ನಾನು ಒಂದು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನಿಮಗೆ ನೈತಿಕತೆ ಅನ್ನೋದಿದ್ರೆ ಇವತ್ತು ನಿಮ್ಮ ಉಪಮುಖ್ಯಮಂತ್ರಿಯನ್ನ ಡಿಸ್ಮಿಸ್ ಮಾಡ್ತಕ್ಕಂಥ ಕೆಲಸ ಮಾಡಿ. ನಾಡಿನ ಮಹಿಳೆಯರಿಗೆ ಗೌರವ ನಾನು ಯಾವ ರೀತಿ ತೋರಿಸಿದ್ದೇನೆ ಅಂತಕ್ಕಂಥದ್ದನ್ನ ಜನತೆ ಮುಂದೆ ಹೇಳಿ. ಇವತ್ತು ಇಂಥ ವ್ಯಕ್ತಿಗಳನ್ನ ನೀವು ಇಟ್ಕೊಂಡು ಮಹಿಳೆಯರಿಗೆ ನೀವು ಯಾವ ಗೌರವ ಕೊಡ್ತೀರಿ, ಯಾವ ರಕ್ಷಣೆ ಕೊಡ್ತೀರಿ ನೀವು? ಇಲ್ಲೇ ನೋಡಿದ್ನಲ್ಲ ಹುಬ್ಬಳ್ಳಿನಲ್ಲಿ ಆ ನೇಹ ಪ್ರಕರಣವನ್ನು ಯಾವ ರೀತಿ ಡಿಫೈನ್ ಮಾಡ್ಕೊಂಡ್ರಿ ನೀವೆಲ್ಲ ನೇಹ ಪ್ರಕರಣದಲ್ಲಿ, ಇದೆಲ್ಲ ಇಲ್ಲಿ ನೋಡಿದ್ದೇವೆ ಇವತ್ತು. ಇಂಥ ವ್ಯಕ್ತಿಗಳ ಮುಖಾಂತರ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ನೀವು ಗೌರವ ಕೊಡೋರ. ಅಲ್ಲಿ ಇವತ್ತು ಇಷ್ಟೆಲ್ಲ ಮಾಡಿ ಹದಿನಾಲ್ಕರಲ್ಲಿ ಹದಿನಾಲ್ಕು ಸ್ಥಾನಗಳು J D S B J P ಅಭ್ಯರ್ಥಿಗಳು ಇವತ್ತಲ್ಲಿ ಗೆಲ್ತಾ ಇದ್ದಾರೆ. ಅಲ್ಲಿ ನಿಮ್ಮ ಈ ಪೆನ್ ಡ್ರೈವ್ ವರ್ಕೌಟ್ ಆಗಿಲ್ಲ, ಪೆನ್ ಡ್ರೈವ್ ವರ್ಕೌಟ್ ಆಗಿಲ್ಲ. ಅದಕ್ಕೀಗ ಯಥೇಚ್ಛವಾಗಿ ಹಣ ಖರ್ಚು ಮಾಡ್ಕೊಂಡು ಉತ್ತರ ಕರ್ನಾಟಕದ ಭಾಗದಲ್ಲಾದರೂ ಈ ಪೆನ್ ಡ್ರೈವ್ನ ಕತೆ ಕಟ್ಟಿ ಇಲ್ಲಾದ್ರೂ ಒಂದು ನಾಲ್ಕೈದು ಸೀಟ್ ಗಿಟ್ಟಿಸ್ಕೊಳಕ್ಕಾಯ್ತದಂತ ಈಗ ಹೊರಟಿದ್ದೀರಿ ಹೊರಟಿದ್ದೀರಿ. ಅದಕ್ಕೋಸ್ಕರಲೇ ನಾನು ಉತ್ತರ ಕರ್ನಾಟಕದಲ್ಲೂ ಮುಂದಿನ ನಾಲ್ಕು ದಿನ ಈ ಭಾಗದ ನನ್ನ ತಂದೆ ತಾಯಂದಿರ ವಿಶ್ವಾಸ ಗಳಿಸಿ ನಮ್ಮ ಬಿ ಜೆ ಪಿಯ ಮೈತ್ರಿಯ ಅಭ್ಯರ್ಥಿಗಳೇನಿದ್ದಾರೆ ಅವರೆಲ್ಲರನ್ನು ಗೆಲ್ಲಿಸ್ತಕ್ಕಂಥದ್ದಕ್ಕೆ ಮುಂದಿನ ನಾಲ್ಕು ದಿನ ನನ್ನ ಶ್ರಮವನ್ನು ಹಾಕ್ತಾ ಇದ್ದೇನೆ. ಇದು ನಾಡಿನ ಮಹಿಳೆಯರಿಗೆ ಈ ಸರ್ಕಾರದಿಂದ ಯಾವುದೇ ರೀತಿಯ ನ್ಯಾಯ ದೊರಕಲ್ಲ. ನಿಮ್ಮ ಎಸ್ ಐ ಟಿ ಇದು ಬಹುಶಃ ಚುನಾವಣಾ ಫಲಿತಾಂಶ ಬರೋವರೆಗೆ ಇದು ಕತೆ. ನಿಮ್ಗಳ ಮುಖಾಂತರ ಪ್ರತಿನಿತ್ಯ ಒಂದೊಂದು ಸ್ಟೋರಿ ಮಾಡಿಸ್ಕೋಬಹುದಷ್ಟೇ. ನಾನು ಹಿಂದೆನೂ ನೋಡಿದ್ದೇನೆ, ಯಾವುದೋ ಡ್ರಗ್ನ ಪ್ರಕರಣ. ಡ್ರಗ್ ಪ್ರಕರಣದಲ್ಲಿ ಒಂದು ತಿಂಗಳು ಎರಡು ತಿಂಗಳು ಪ್ರತಿನಿತ್ಯ ಯಾರೋ ಇಬ್ಬರು ಚಿತ್ರನಟಿಯರ ಬಗ್ಗೆ ಪ್ರತಿನಿತ್ಯ ಶೋ ಮಾಡಿದ್ರಿ. ಏನಾಯ್ತು ಪ್ರಕರಣ ಅಲ್ಟಿಮೇಟ್ಲಿ? ಅದಕ್ಕೋಸ್ಕರ ಇಲ್ಲಿ ನನಗೆ ಸತ್ಯಾಂಶ ನ್ಯಾಯ ದೊರಕತಕ್ಕಂಥದ್ದಕ್ಕೆ ನಮ್ಮ ತಕರಾರಿಲ್ಲ, ನಮ್ಮ ತಕರಾರಿಲ್ಲ. ಆದರೆ ಈ ಪ್ರಕರಣವನ್ನು ನೀವು ಇಟ್ಕೊಂಡು ಹಲವಾರು ಕುಟುಂಬದ ಹೆಣ್ಣು ಮಕ್ಕಳ ಮಾನ ಹಾಳು ಮಾಡಿರ್ತಕ್ಕಂಥದ್ದು ನೀವುಗಳು.